ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಈ ಸಂಜೆ ಎಂದಿನಂತೆ ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಮತ್ತು ಆಶೀರ್ವಾದ ಸದಾ ಇರಲಿ. ದೇಶದ ಪ್ರತಿಪಕ್ಷಗಳ ಮುಂದೆ ಈಗಿರುವ ಬಹುದೊಡ್ಡ ಸವಾಲು ಒಂದೇ. ಇದು ಅಂತಿಂತಹ ಸವಾಲು ಅಲ್ಲ. ಆ ಸವಾಲು ಯಾವುದು ಅಂತ ಅಂದರೆ, ಪ್ರಧಾನಿ ನರೇಂದ್ರ ಮೋದಿಯವರು ಸಂಸತ್ತಿನಲ್ಲಿ ಮಾತನಾಡುವಂತೆ ಮಾಡುವುದು. ಮಾತನಾಡುವುದು ಅಂದರೆ ಕೇವಲ ಮಾತನಾಡುವುದು ಅಲ್ಲ, ಅದು ಮಣಿಪುರದ ಹಿಂಸಾಚಾರದ ಬಗ್ಗೆ ಅವರು ಮಾತನಾಡಬೇಕು. ಅಲ್ಲಿಯ ದುಃಖ, ಅಲ್ಲಿಯ ಅಸಹಾಯಕತೆ, ಅಲ್ಲಿಯ ನೋವು, ಅಲ್ಲಿಯ ಸಾವು, ಅಲ್ಲಿಯ ಅತ್ಯಾಚಾರ, ಅಲ್ಲಿಯ ಹೆಣ್ಣು ಮಕ್ಕಳ ಆಕ್ರಂದನ, ಅವರ ಕಣ್ಣೀರಿನ ಬಗ್ಗೆ ನಮ್ಮ ಪ್ರಧಾನಿ ಏನು ಹೇಳ್ತಾರೆ? ಯಾಕೆಂದರೆ ನಮ್ಮ ಪ್ರಧಾನಿಯನ್ನು ಬಿಟ್ಟು ಇಡೀ ವಿಶ್ವವೇ ಈ ಅಮಾನವೀಯ ಘಟನೆಯ ಬಗ್ಗೆ ಮಾತನಾಡ್ತಾ ಇದೆ. ವಿಶ್ವದ ಬೇರೆ ಬೇರೆ ಸಂಸತ್ತಿನಲ್ಲಿ ಈ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸ್ತಾ ಇದೆ. ಎಲ್ಲರೂ ಒಕ್ಕೊರಲಿನಿಂದ ಮಾತನಾಡ್ತಾ ಇದ್ದಾರೆ. ಮಾತನಾಡ್ತಾ ಇದ್ದರೆ ನಮ್ಮ ಪ್ರಧಾನಿಯವರು ಮೌನವಾಗಿದ್ದಾರೆ. ಅವರನ್ನು ಮಾತನಾಡಿಸುವುದು ಹೇಗೆ? ಈ ಯತ್ನವನ್ನು ಮುಂದುವರಿಸಿರುವ ಪ್ರತಿಪಕ್ಷಗಳು ಈಗ ಕೊನೆಯ ಅಸ್ತ್ರವನ್ನೊಂದನ್ನು ಪ್ರಯೋಗಿಸಿದ್ದಾರೆ. ಆ ಅಸ್ತ್ರ ನೋ ಕಾನ್ಫಿಡೆನ್ಸ್ ಮೋಷನ್ ಅಥವಾ ಅವಿಶ್ವಾಸ ಗೊತ್ತುವಳಿ. ಇದನ್ನು ಸಂಸತ್ತಿನಲ್ಲಿ ಲೋಕಸಭೆಯಲ್ಲಿ ಮಂಡಿಸಿದ ಸಂದರ್ಭದಲ್ಲಿ ಅದಕ್ಕೆ ಉತ್ತರ ಪ್ರಧಾನಿ ಕೊಡಬೇಕಾದ್ದು ಅನಿವಾರ್ಯ ಆಗುತ್ತೆ. ಸೊ ಈ ಕಾರಣಕ್ಕಾಗಿ ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಲಾಗಿದೆ. ಈ ಸೂಚನೆಗೆ ಐವತ್ತು ಸಂಸತ್ ಸದಸ್ಯರ ಸಹಿ ಬೇಕಾಗುತ್ತೆ. ಸೊ ಅದರಂತೆ ಕಾಂಗ್ರೆಸ್ನ ಈ ಒಂದು ಸೂಚನೆಗೆ, ಅವಿಶ್ವಾಸ ಸೂಚನೆಗೆ ಪ್ರತಿಪಕ್ಷಗಳ ಐವತ್ತು ಸದಸ್ಯರು ಸಹಿ ಹಾಕಿದ್ದಾರೆ. ಈಗ ಈ ಬಗ್ಗೆ ಚರ್ಚೆ ನಡೀಲೇಬೇಕು. ಸೊ ಈ ವಿಚಾರದಲ್ಲಿ ಚರ್ಚೆ ನಡೆದ ಮೇಲೆ ಪ್ರಧಾನಿಯವರು ಉತ್ತರ ಕೊಡಬೇಕು. ಆದರೆ ಆಡಳಿತ ಪಕ್ಷದವರು ಚರ್ಚೆನೇ ಬೇಡ ಅನ್ನುವ ಸ್ಥಿತಿಯಲ್ಲಿದ್ದಾರೆ. ಒಮ್ಮೆಲೆ ಓಟಿಗೆ ಹಾಕ್ಬಿಟ್ರಾಯ್ತು, ಹೇಗಿದ್ರು ನಮ್ಮ ಏನು ಅಂತಂದರೆ ಬಹುಮತ ಇದೆ, ಅವಿಶ್ವಾಸ ನಿರ್ಣಯ ಬಿದ್ದೋಗುತ್ತೆ ಅನ್ನುವ ಮನಸ್ಥಿತಿ ಬಿ ಜೆ ಪಿಗೆ ಇದ್ದಂತೆ ಕಾಣುತ್ತೆ. ಅಂದರೆ ಪ್ರಧಾನಿಯವರು ಮಾತನಾಡದಂತೆ ನೋಡಿಕೊಳ್ಳಬೇಕು ಅನ್ನೋದು ಬಿ ಜೆ ಪಿದು. ಇದು ಯಾಕೆ ಪ್ರಧಾನಿಯವರು ಯಾಕೆ ಮಣಿಪುರದ ಬಗ್ಗೆ ಮಾತನಾಡಬಾರ್ದು, ಯಾಕೆ ಅವರಿಗೆ ಹಿಂಜರಿಕೆ? ಇದು ಜನತಂತ್ರ ವಿರೋಧಿ ಅಲ್ವಾ? ಹಾಗಿದ್ದರೆ ದೇಶದಲ್ಲಿ ಸಂಸದೀಯ ಜನತಂತ್ರ ಕುಸಿತಾ ಇದೆಯಾ? ಅದಕ್ಕೆ ಪೆಟ್ಟು ಬೀಳಿದೆಯಾ? ಈ ಬಗ್ಗೆ ನಾವು ವಿಶ್ಲೇಷಣೆ ಮಾಡುವುದಕ್ಕಿಂತ ಮೊದಲು ಅಮೇರಿಕದ ಸಂಸತ್ತಿನಲ್ಲಿ ಡೆಮಾಕ್ರಸಿಯ ಬಗ್ಗೆ ಪ್ರಧಾನಿ ಏನು ಮಾತನಾಡಿದರು ಅನ್ನೋದನ್ನು ತಮಗೆ ನಾನು ಕೇಳಿಸ್ತೀನಿ, ದಯವಿಟ್ಟು ಅದನ್ನು ಕೇಳಿ.
We pay tribute to Mahatma Gandhi and Martin Luther King Junior Thank you. We also remember many others who work for liberty, equality, and justice. Mister Speaker, democracy is one of our sacred and shared values. It has evolved over a long time and taken various forms of systems. Throughout history, however, one thing has been clear. Democracy is the spirit that supports equality and dignity. Democracy is the idea that welcomes debate and discourse. Democracy is the culture that gives wings to thought and expression. India is blessed to have such values from times immemorial.
ಕೇಳಿಸಿಕೊಂಡರಲ್ವಾ? ಅಮೇರಿಕಾದ ಸಂಸತ್ತಿನಲ್ಲಿ ಮಾತನಾಡಿದ ನಮ್ಮ ಪ್ರಧಾನಿಗಳು ಮೊದಲು ಗಾಂಧಿಯನ್ನು ನೆನಪು ಮಾಡಿಕೊಳ್ಬೇಕಾಗಿತ್ತು.
ಗಾಂಧಿಯ ಹೆಸರನ್ನು ಹೇಳಿದ್ರು. ಗೋಡ್ಸೆ ವಾದ ಏನಿದೆ ಅದು ದೇಶದಲ್ಲಿ ನಡೆಯುತ್ತೆ, ದೇಶದ ಹೊರಗಡೆ ಹೋದಾಗ ಗಾಂಧಿ ಹೆಸರನ್ನು ಹೇಳಲೇಬೇಕು. ಗಾಂಧಿಯ ಹೆಸರನ್ನು ಹೇಳದೆ ಗೋಡ್ಸೆ ಹೆಸರನ್ನು ಹೇಳುವ ಶಕ್ತಿ, ಧೈರ್ಯ ಇಲ್ಲ. ಗೋಡ್ಸೆ ಹೆಸರನ್ನು ಭಾರತದ ಹೊರಗೆ ಹೇಳಿದರೆ ಇಡೀ ದೇಶದ ಮಾನ ಮರ್ಯಾದೆ ಏನಿದೆ ಅದು ಹರಾಜಾಗೋಗುತ್ತೆ. ಹಾಗೇನೆ ಸರ್ಕಾರದ ಮಾನ ಮರ್ಯಾದೆ, ಮಾತನಾಡಿದವರು ಮಾನ ಮರ್ಯಾದೆ ಎಲ್ಲ ಹರಾಜಾಗೋಗುತ್ತೆ. ಆದ್ದರಿಂದ ಅವರು ಅದರ ಜೊತೆಗೆ ಅವರು ಮುಂದೆ ಮಾತನಾಡಿದ್ದಕ್ಕೆ ಡೆಮೋಕ್ರಸಿಯ ಬಗ್ಗೆ ಮಾತನಾಡಿದ್ದಾರೆ. ಜನತಂತ್ರ ಅನ್ನುವುದು ಎಲ್ಲ ವ್ಯವಸ್ಥೆಯ ತಾಯಿ. ಭಾರತದಲ್ಲಿ ಜನತಂತ್ರ ಬಲವಾಗಿ ಬೇರ್ಬಿಟ್ಟಿದೆ. ಭಾರತ ಮತ್ತು ಅಮೆರಿಕ ಎರಡೂ ಕೂಡ ಜನತಂತ್ರದ ವ್ಯವಸ್ಥೆಯನ್ನು ಹೀಗೆ ಹೇಳ್ತಾ ಮಾತನಾಡ್ತಾ ಹೋಗಿದ್ದಾರೆ. ಇದನ್ನು ಕೇಳಿದಾಗ ಇದರ ಐರನಿ ನಮಗೆ ನಗುವಂತ ಅನ್ಸಲ್ವಾ? ದೇಶದ ಹೊರಗಡೆ ಜನತಂತ್ರದ ಬಗ್ಗೆ ಮಾತನಾಡ್ತೀವಿ, ಇಲ್ಲಿ ಜನತಂತ್ರದ ಬಗ್ಗೆ ಮಾತನಾಡಲ್ಲ. ಇಲ್ಲಿ ಜನತಾಂತ್ರಿಕವಾಗಿ ಒಬ್ಬ ಪ್ರಧಾನಿಯವರ ಉತ್ತರದಾಯಿತ್ವ ಏನಿದೆ ಸಂಸತ್ತಿನ ಮುಂದೆ, ಆ ಉತ್ತರದಾಯಿತ್ವವನ್ನೇ ಪೂರೈಸಲ್ಲ. ಸಂಸತ್ತಿನ ಮುಂದೆ ಎಲ್ಲರೂ ತಲೆಬಾಗಿರಬೇಕು. ಅವರು ಪ್ರಧಾನಿ ಆಗಿರಲಿ, ಅವ್ರಿಗೆ ಐವತ್ತಾರು ಇಂಚು ಇರಲಿ, ಅದಕ್ಕೂ ಜಾಸ್ತಿ ಇಂಚು ಎದೆ ಇರಲಿ, ಅವರನ್ನು ದೇಶದ ಜನ ಎಲ್ಲ ಸೇರಿ ಆಯ್ಕೆ ಮಾಡಿರಲಿ, ಆದರೆ ಅವರ ಉತ್ತರದಾಯಿತ್ವ ಇರುವುದು ಸಂಸತ್ತಿಗೆ. ಸಂಸತ್ತಿನ ಮುಂದೆ ಎಲ್ಲರೂ ತಲೆಬಾಗಲೇಬೇಕು. ಸಂಸತ್ತಿನ ಮುಂದೆ ತಲೆಬಾಗುವುದು ಅಂತಂದರೆ ಸಂಸತ್ತಿನ ಮೆಟ್ಟಿಲುಗಳನ್ನು ಮೊದಲು ಏರುವಾಗ ಕೇವಲ ನಮಸ್ಕಾರ ಮಾಡುವುದಲ್ಲ. ಮೆಟ್ಟಿಲುಗಳಿಗೆ ನಮಸ್ಕಾರ ಮಾಡಿ ಒಳಗೆ ಪ್ರವೇಶಿಸಿದ ಮೇಲೆ ಅಲ್ಲಿ ಜನತಾಂತ್ರಿಕವಾಗಿ ನಡೆದುಕೊಳ್ಳದಿದ್ದರೆ ಇಲ್ಲಿ ನೀವು ಮೆಟ್ಟಿಲ ಮೇಲೆ ನಮಸ್ಕಾರ ಮಾಡಿದ್ದು ಮೆಟ್ಟಿಲಿಗೆ ಅನ್ನೋದೇನಿದೆ ಅದು ಬೂಟಾಟಿಕೆ ಆಗುತ್ತೆ, ಅದು ನಾಟಕ ಆಗುತ್ತೆ, ಅದು ಜನ ಪಾಪ್ಯುಲರಿಸ್ಟ್ ಪಾಪ್ಯುಲರಿಟಿಗಾಗಿ ಮಾಡಿರೋ ಕೆಲಸ ಆಗುತ್ತೆ. ನಮ್ಮ ಪ್ರಧಾನಿಯವರು ಸಂಸತ್ತಿನ ಮುಂದೆ ಮೆಟ್ಟಿಲಿಗೆ ನಮಸ್ಕಾರ ಮಾಡಿದ್ರು, ಆದರೆ ಅವರು ಸಂಸತ್ತಿನ ಒಳಗಡೆ ಮಾತನಾಡೋದಕ್ಕೆ ಹಿಂಜರಿತಾ ಇದ್ದಾರೆ. ಅಲ್ವಾ? ಸೊ ಸತತ ಪ್ರಯತ್ನದ ನಂತರ ಈಗ ಅವಿಶ್ವಾಸ ನಿರ್ಣಯದ ಮೂಲಕ ಪ್ರಧಾನಿಯವರನ್ನು ಮಾತನಾಡಿಸುವ ಯತ್ನ ನಡೀತಾ ಇದೆ. ಇಂಥ ಒಂದು ಘಟನೆ ಇಡೀ ವಿಶ್ವದಲ್ಲಿ ಇನ್ನೆಲ್ಲೂ ಇರುವುದಕ್ಕೆ ಸಾಧ್ಯ ಇಲ್ಲ. ದೇಶದ ಪ್ರಧಾನಿಯನ್ನ, ನಾಯಕನನ್ನ ಮಾತನಾಡಿಸುವುದಕ್ಕೆ ನೀವು ಅವಿಶ್ವ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸಬೇಕು ಅನ್ನೋ ಸ್ಥಿತಿ ಬಂದರೆ ಅದಕ್ಕಿಂತ ದೊಡ್ಡ ದುರಂತ ಏನಾದರೂ ಇದೆ ಅನ್ನೋದಕ್ಕೆ ಸಾಧ್ಯನಾ? ಹಾಗಿದ್ರೆ ಈ ಪ್ರಧಾನಿಗಳೆಲ್ಲ ವಿದೇಶದ ಪ್ರವಾಸದಲ್ಲಿದ್ದಾರೆ, ಅವರು ಇಂಡಿಯಾದಲ್ಲಿ ಇಂಡಿಯಾದಲ್ಲಿದ್ದಾರೆ. ಮೊನ್ನೆ ಅವರು ಸಂಸತ್ ಭವನದ ಒಳಗಡೆ ಬಿ ಜೆ ಪಿ ಸಂಸದೀಯ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅಲ್ಲಿ ಏನು ಹೇಳಿದ್ರು ಅವರು ಅವರು ಪ್ರಧಾನಿಯವರು, ಅವರ ಮಾತುಗಳೇನು? ಅದನ್ನೇ ರವಿಶಂಕರ್ ಪ್ರಸಾದ್ ಅವರು ರಿಪೀಟ್ ಮಾಡಿದ್ದಾರೆ ಸಂಸದೀಯ ಮಂಡಳಿಯ ಸಭೆಯನ್ನು ಮುಗಿಸಿ ಬಂದ ಮೇಲೆ. ಪ್ರಧಾನಿಯವರ ಮಾತು, ರವಿಶಂಕರ್ ಪ್ರಸಾದ್ ಅವರ ಮಾತು ಇಲ್ಲಿದೆ ನೋಡಿ.
आज चौबीस में भी हम ही आने वाले हैं। दुनिया भी यही जानती है, देश भी यही जानता है, विपक्ष भी ये समझता है। वो मान चुके हैं कि उन्हें सत्ता में नहीं आना। इंडियन नेशनल कांग्रेस एक अंग्रेज ने बनाया था, ईस्ट इंडिया कंपनी भी अंग्रेजों ने बनाया था। आजकल लोग इंडियन मुजाहिदीन भी नाम रखते हैं, इंडियन पीपल्स फ्रंट भी नाम रखते हैं। चर्चा तो करो ताकि हम भी तो कहें बात निकलेगी तो बहुत दूर तक जाएगी।
ಎಸ್, ಅವರು ಪ್ರತಿಪಕ್ಷಗಳನ್ನು ಈಸ್ಟ್ ಇಂಡಿಯಾ ಕಂಪನಿಗೆ ಹೋಲಿಸಿದರು. ಎರಡನೇದು Indian Mujahideen, P F I ಅಂತ ಉಗ್ರಗಾಮಿ ಸಂಘಟನೆಗಳಿಗೆ ಹೋಲಿಸಿದರು. ಪ್ರತಿಪಕ್ಷಗಳು ಕೂಡ ಈ ದೇಶದ ಜನ ಅವರನ್ನು ಆಯ್ಕೆ ಮಾಡಿ ಕರ್ತವ್ಯ ನಿರ್ವಹಿಸುವುದಕ್ಕಾಗಿ ಬಳಸಿದ್ದಾರೆ. ಅವರಿಗೆ ಒಂದು ಫ್ರಂಟ್ ರಚಿಸಿಕೊಂಡಿದ್ದಾರೆ, ಅದರ ಹೆಸರು ಇಂಡಿಯಾ. ಆ ಕಾರಣಕ್ಕಾಗಿ ಅವರು ಇದನ್ನು East India Company, East India Company ಅಂದರೆ ಗೊತ್ತಲ್ಲ, ಬ್ರಿಟಿಷರು ಭಾರತವನ್ನು ಆಳುವ ಸಂದರ್ಭ ಬಂದ ಮೇಲೆ ಅದು ಅವರು ರಚಿಸಿದ್ದು. ಯಾವ ದೃಷ್ಟಿಯಿಂದ ಪ್ರತಿಪಕ್ಷಗಳು ಈಸ್ಟ್ ಇಂಡಿಯಾ ಕಂಪನಿ ಆಗ್ತಾರೆ? ಯಾವ ದೃಷ್ಟಿಯಿಂದ ಅವ್ರನ್ನ ನೀವು ಇಂಡಿಯನ್ ಮುಜಾಹಿದೀನ್ಗೆ, ಪಿ ಎಫ್ ಐಗೆ ಹೋಲಿಸ್ತೀರಿ? ಇದು ಜನತಂತ್ರಕ್ಕೆ ಮಾಡುವ ಅಪಮಾನ ಅಲ್ವಾ? ಯಾವ ಯಾವ ಒಂದು ಉಗ್ರಗಾಮಿ ಚಟುವಟಿಕೆಯನ್ನು ಪ್ರತಿಪಕ್ಷದವರು ಮಾಡಿದ್ದಾರೆ? ಇದಕ್ಕೆ ಉತ್ತರ ಕೊಡಬೇಕಾದ್ದು ಪ್ರಧಾನಿಯವರ ಕರ್ತವ್ಯ. ಈ ರೀತಿಯ ಹೇಳಿಕೆಗಳೇನಿವೆ ಭಾರತದ ಜನತಂತ್ರ ವ್ಯವಸ್ಥೆಯ ಬುಡವನ್ನು ಕುಸಿಯುವಂತೆ ಮಾಡುತ್ತೆ. ಪ್ರತಿಪಕ್ಷಗಳನ್ನು ಉಗ್ರಗಾಮಿ ಸಂಘಟನೆಗೆ ಹೋಲಿಸುವ ಮೂಲಕ ಅವರು ಇಡೀ ಜನತಂತ್ರಕ್ಕೆ ಇದು ಎಸಗಿದ ಅಪಚಾರವಾಗುತ್ತೆ. ಪ್ರತಿಪಕ್ಷದವರಿಗೆ ಯಾರಿಗಾದರೂ ಉಗ್ರಗಾಮಿ ಚಟುವಟಿಕೆ ಸಂಸ್ಥೆಗಳ ಜೊತೆ ಸಂಪರ್ಕ ಇದ್ದರೆ ಅವರು ನಿಮ್ಮ ಹತ್ರ ಹಿಡಿದು ಒಳಗಾಕಿ. ಆದರೆ ಇಡೀ ಪ್ರತಿಪಕ್ಷಗಳೇ ಇಂಡಿಯಾ ಅಂತ ಇಟ್ಕೊಂಡಿದ್ದು ಹೇಗೆ ಅಂದರೆ, ಓ ಈವನ್ ಇಂಡಿಯನ್ ಮುಜಾಹಿದೀನ್ ಕೂಡ ಇಂಡಿಯನ್ ಇದೆ ಅಲ್ಲಿ ಅಂದರೆ what you mean by that? ಅದರ ಅರ್ಥ ಏನು? ಇವ್ರನ್ನೂ ಉಗ್ರಗಾಮಿ ಸಂಘಟನೆ ಅಂತ ಹೇಳ್ತೀರಲ್ವ, ಇವರು ಪ್ರತಿಪಕ್ಷಗಳು ಕೂಡ ಬ್ರಿಟಿಷರ ಅಂತ ಹೊರಗಡೆಯಿಂದ ಬಂದವರು ಅಂತ ಹೇಳ್ತೀರಾ, ನೀವು ಮಾತ್ರ ದೇಶಭಕ್ತರ, ಉಳಿದಲ್ಲಿರುವವರು ಯಾರು ದೇಶಭಕ್ತರ ಅಲ್ವಾ? ಈ ಪ್ರಶ್ನೆಗಳಿಗೆ ಪ್ರಧಾನಿ ಉತ್ತರ ಕೊಡಬೇಕಲ್ವ? ಪ್ರಧಾನಿಯ ಹುದ್ದೆಗೆ ಒಂದು ಘನತೆ ಇರುತ್ತೆ, ಒಂದು ಗಾಂಭೀರ್ಯ ಇರುತ್ತೆ.
ಪ್ರತಿಪಕ್ಷ ಮತ್ತು ವಿರೋಧ ಪಕ್ಷಗಳೇನಿವೆ ಅವರಿಗೆ ಸಾಂವಿಧಾನಿಕವಾಗಿ ನಮ್ಮ ಸಂವಿಧಾನ ಅವರವರಿಗೆ ಅವರವರ ಕರ್ತವ್ಯ ಮತ್ತು ಹಕ್ಕುಗಳನ್ನು ನೀಡಿದೆ. ಆ ಹಕ್ಕು ಮತ್ತು ಕರ್ತವ್ಯಗಳನ್ನ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳು ನಿರ್ವಹಿಸಬೇಕಾಗುತ್ತೆ. ಅದು ಅವರವರ ಜವಾಬ್ದಾರಿ. ಒಂದು ಪಕ್ಷ ಇವತ್ತು ಆಡಳಿತ ಪಕ್ಷದಲ್ಲಿ ನಿಲ್ಲುತ್ತೆ, ನಾಳೆ ಜನ ತಿರಸ್ಕಾರ ಮಾಡಿದರೆ ಪ್ರತಿಪಕ್ಷಕ್ಕೆ ಹೋಗುತ್ತೆ. ಪ್ರತಿಪಕ್ಷದಲ್ಲಿ ಇದ್ದವರಿಗೆ ಜನ ಇಷ್ಟಪಟ್ಟರೆ ಆಡಳಿತ ಪಕ್ಷಕ್ಕೆ ತಂದು ಕರ್ಕೊಂಡಿಸ್ತಾರೆ. ಆದ್ದರಿಂದ ಇವರ ನಡುವೆ ಯಾರು ಮಹಾನ್ ಗ್ರೇಟು ಯಾರಿಲ್ಲ ಅನ್ನೋದಲ್ಲ. ಅವರು ಆಡಳಿತ ನಡೆಸುತ್ತಾರೆ ಅನ್ನುವುದಕ್ಕಾಗಿ ಅವರು ದೇಶಭಕ್ತರು, ಇವರು ಪ್ರತಿಪಕ್ಷದಲ್ಲಿ ಕುಳಿತಿದ್ದಾರೆ, ಅದರಿಂದ ಅವರು ಇಂಡಿಯನ್ ಮುಜಾಹಿದೀನ್ಗೆ ಸಂಬಂಧಪಟ್ಟಂತೆ ಆ ರೀತಿಯ ಸಂಸ್ಥೆಯನ್ನು ಕಟ್ಟುವವರು ಅಂತ ಹೇಳೋದಕ್ಕಾಗುತ್ತಾ? ಅದು ಈ ದೇಶದ ಜನರಿಗೆ ಮಾಡುವ ಅವಮಾನ ಅಲ್ವಾ? ಜನತಂತ್ರಕ್ಕೆ ಮಾಡುವ ಅವಮಾನ ಅಲ್ವಾ? ನಾವು ಹೊಂದಿರುವ ಸುದೀರ್ಘವಾದ ಒಂದು ಜನತಂತ್ರದ ಪರಂಪರೆ ಏನಿದೆ, ಆ ಪರಂಪರೆಗೆ ಹಕ್ಕು ಕೊಡಲಿ ಪೆಟ್ಟಲ್ವಾ ಇದು? ಇದನ್ನು ಪ್ರಧಾನಿಯವರು ಆಲೋಚಿಸಬೇಕಾಗಿದೆ. ಸಾರ್ವಜನಿಕ ಸಭೆಗಳಲ್ಲಿ ಮಾತನಾಡುವುದಕ್ಕೂ ಸಂಸತ್ತಿನಲ್ಲಿ ಮಾತನಾಡೋದಕ್ಕೂ ವ್ಯತ್ಯಾಸ ಇದೆ. ಒಬ್ಬ ಪೆಟಿ ಪೊಲಿಟಿಷಿಯನ್ನೋ ಒಬ್ಬ ಪ್ರಧಾನಿನೋ ಮಾತನಾಡೋದಕ್ಕೆ ವ್ಯತ್ಯಾಸ ಇದೆ. ಪ್ರಧಾನಿಯವನು ಆಗಿರುವವರು ರಸ್ತೆಯಲ್ಲಿ ಓಡಾಡುವವರಂತೆ ಮಾತನಾಡೋಕ್ಕಾಗಲ್ಲ. ಪ್ರಧಾನಿಯಾಗಿರುವವರು ಯಾವುದೋ ಪಕ್ಷದ ಮೂರನೇ ದರ್ಜೆಯ ಕಾರ್ಯಕರ್ತರಂತೆ ಮಾತನಾಡೋಕ್ಕಾಗಲ್ಲ. ಪ್ರಧಾನಿ ಆಗಿರುವವರು ಅವರು ದೇಶದ ಪ್ರಧಾನಿ, ಎಲ್ಲರೂ ಒಂದೇ ಅನ್ನೋ ಮನಸ್ಥಿತಿ ಅವರಿಗಿರಬೇಕು. ಅವರು ಯಾವತ್ತೂ ಕೂಡ ಜನರನ್ನು ಒಡೆಯುವ ಕೆಲಸವನ್ನು ಪ್ರಧಾನಿಯಾದವರು ಮಾಡಿಕೊಳ್ಳೋದು. ಹಾಗೆಯೇ ಪ್ರತಿಪಕ್ಷಕ್ಕೆಲ್ಲರೂ ಕೂಡ ಇಂಥ ಅಪವಾದಗಳನ್ನು ಮಾಡ್ತಾ, ಕ್ಷುಲ್ಲಕವಾದ ಅಪಮಾನ ಮಾಡ್ತಾ, ಅಪವಾದವನ್ನು ಮಾಡ್ತಾ ತಾವೇ ಅಧಿಕಾರದಲ್ಲಿ ಮುಂದುವರಿಯುವ ಹುನ್ನಾರ ನಡೆಸಿದರೆ ಅದಕ್ಕೆ ಜನ ಉತ್ತರ ಕೊಡ್ತಾರೆ. ಅದಕ್ಕೆ ಬೇರೆಯವರೇ ಜನ ಉತ್ತರ ಕೊಟ್ಟೇ ಕೊಡ್ತಾರೆ. ಇದು ನಮ್ಮ ಪ್ರಧಾನಿಯವರಿಗೆ ಅರ್ಥ ಆಗ್ತಾ ಇಲ್ವಾ? ಪ್ರತಿಪಕ್ಷಗಳನ್ನು ಒಂದು ಉಗ್ರಗಾಮಿ ಚ ಸಂಘಟನೆಗಳಿಗೆ ಹೋಲಿಸುವ ಕೆಲಸವನ್ನು ಪ್ರಧಾನಿ ಮಾಡಿದ್ರಲ್ಲ. ಆದರೆ ರಾಹುಲ್ ಗಾಂಧಿಯವರು ಈ ಮಾತನಾಡ್ತಾ ಅವರು ಏನು ಸಂಸತ್ತಿನಿಂದ ಹೊರಹೋಗುವ ಸ್ಥಿತಿ ಬಂತಲ್ಲ, ಅದಕ್ಕೆ ಯಾಕೆ ಮೋದಿ ಅನ್ನುವ ಹೆಸರಲ್ಲಿ ಇರುವವರೆಲ್ಲ ಕಳ್ಳರ ಅನ್ನುವ ಪ್ರಶ್ನೆ ಕೇಳಿದ್ರು. ಅದಕ್ಕಾಗಿ ಅವರು ಸಂಸತ್ನ ಸದಸ್ಯತ್ವವನ್ನು ಕಳ್ಕೋಬೇಕಾಯಿತು, ದೆಹಲಿಯಲ್ಲಿ ಅವರು ಮನೆಯನ್ನು ಕಳ್ಕೋಬೇಕಾಯಿತು, ಎಲ್ಲವನ್ನು ಅವರು ಕಳ್ಕೋಬೇಕಾಯಿತು. ಇವತ್ತಿಗೂ ಸುಪ್ರೀಂ ಕೋರ್ಟ್ನಲ್ಲಿ ಅವರು ಹೋರಾಟ ನಡೆಸ್ತಿದ್ದಾರೆ. ಆದರೆ ಪ್ರತಿಪಕ್ಷದವರನ್ನು ಉಗ್ರಗಾಮಿ ಸಂಘಟನೆಗೆ ಹೋಲಿಸಿದವರು ಈ ದೇಶದ ಪ್ರಧಾನಿ. ಹಾಗಿದ್ದರೆ ದೇಶದ ಪ್ರಧಾನಿ ಎಲ್ಲದಕ್ಕೂ ಅತೀತರ, ಅವರಿಗೆ ಕಾನೂನೇ ಇಲ್ವಾ? ಕಾನೂನು ಇರುವುದು ಪ್ರತಿಪಕ್ಷಗಳಿಗೆ ಮಾತ್ರನಾ? ದೇಶಭಕ್ತಿ ಅವರ ಬಿ ಜೆ ಪಿ ಮತ್ತು ಮೋದಿಯವರ ಆಸ್ತಿ ಮತ್ತು ಪ್ರತಿಪಕ್ಷದವ್ರದ್ದು ಅಲ್ಲ ಅನ್ನೋದಿದೆಯಾ? ಈ ಬಗ್ಗೆ ಈ ದೇಶದ ಎಲ್ಲ ಜನ ಯೋಚಿಸಬೇಕಾಗಿದೆ ಅಂತ ಹೇಳ್ತಾ ಇವತ್ತು ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ವಾಹಿನಿಯನ್ನು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿರಿ. ಎಲ್ಲರಿಗೂ ಕೂಡ ಶುಭರಾತ್ರಿ, ನಮಸ್ಕಾರ.